ನಮಸ್ಕಾರ ಸ್ನೇಹಿತರೆ, Beach village ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ತೊಂಡೆಕಾಯಿ ಸಂಡಿಗೆ ಮಾಡುವ ಅಂಥೇಳಿ ಹೊರಟಿದ್ದು. ನೋಡಿ, ತೊಂಡೆಕಾಯಿನ ತಗೊಂಡು ಬಂದು ಚೆನ್ನಾಗಿ ತೊಳೆದು ರೌಂಡಾಗಿ ಕತ್ತರಿಸಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ತೊಂಡೆಕಾಯಿನ ಕತ್ತರಿಸಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಹುಳಿ ಮಜ್ಜಿಗೆಗೆ ಉಪ್ಪು ಒಂದು ಎರಡು ಚಮಚ ಹಾಕಿ ಅರ್ಧ ಪಾತ್ರೆ ಮಜ್ಜಿಗೆ ತೊಗೊಂಡಿದ್ದೀನಿ ಇಷ್ಟು ತೊಂಡೆಕಾಯಿಗೆ. ಅದರೊಳಗೆ ಈ ತೊಂಡೆಕಾಯಿನ ಹಾಕಿ ಚೆನ್ನಾಗಿ ಬೆರೆಸಿ ಇಡಬೇಕು. ಅದನ್ನು ಒಂದಿನ ರಾತ್ರಿ ಇಡೀ ಹಾಗೆ ಮುಚ್ಚಿ ಇಡಬೇಕು. ಮರುದಿನ ಬೆಳಿಗ್ಗೆ ತೊಂಡೆಕಾಯಿನೆಲ್ಲ ಮಜ್ಜಿಗೆಯಿಂದ ಹಿಂಡಿ ತಟ್ಟೆ ಮೇಲೆ ಒಣಗಿಸಬೇಕು ತೆಳುವಾಗಿ. ಮಜ್ಜಿಗೆ ಅಂಶ ಬರುವುದು ಬೇಡ, ಚೆನ್ನಾಗಿ ಹಿಂಡಿ ಒಣಗಿಸಿ. ಸುಡು ಬಿಸಿಲಿಗೆ ಬೇಗ ಒಣಗುತ್ತದೆ. ಆ ಮಜ್ಜಿಗೆಯನ್ನು ಬಿಸಾಡುವುದು ಬೇಡ, ಹಾಗೆ ಮುಚ್ಚಿ ಇಡಿ. ಬಿಸಿಲಲ್ಲಿ ತಟ್ಟೆಗಳನ್ನು ಇಟ್ಟು ಸಂಜೆ ಅದೇ ಮಜ್ಜಿಗೆಗೆ ಆ ತೊಂಡೆಕಾಯಿಯನ್ನು ವಾಪಸ್ ನೆನೆಸಿಡಿ. ಹೀಗೆ ಅದಕ್ಕೆ ಉಪ್ಪು ಹಿಡೂರವರೆಗೆ ಹೆಚ್ಚು ಕಮ್ಮಿ ಎರಡು ದಿನ ಆದರೂ ಹಾಗೆ ಮಾಡಬೇಕು. ಪುನಃ ಅದೇ ಮಜ್ಜಿಗೆಗೆ ಹಾಕಿ ಇಡಬೇಕು, ಮತ್ತು ಬೆಳಿಗ್ಗೆ ಒಣಗಿಸಬೇಕು. ಈ ಥರ ಮಾಡಿದಾಗ ಈ ಥರ ಸಂಡಿಗೆ ರೆಡಿ ಆಗ್ತದೆ ಒಣಗಿ. ಅದನ್ನು ಸ್ವಲ್ಪ ಎಣ್ಣೆಯಲ್ಲೇ ಕರಿಯೋದು, ಇದು ಜಾಸ್ತಿ ಎಣ್ಣೆ ಇಟ್ಟು ಕರಿಬಾರ್ದು. ಸ್ವಲ್ಪ ಎಣ್ಣೆ ಇಟ್ಟು ಅದನ್ನು ಕರೆದ್ರೆ ಚಟ ಚಟ ಸೌಂಡ್ ಬರ್ತದೆ, ಏನು ಹೆದರೋದು ಬೇಡ, ಏನಾಗೋದಿಲ್ಲ. ಮಜ್ಜಿಗೆ ಹುಳಿ ಒಟ್ಟಿಗೆ ತುಂಬ ರುಚಿಯಾಗಿರ್ತದೆ ತಿನ್ನಲಿಕ್ಕೆ. ಮಳೆಗಾಲದಲ್ಲಿ ಜೋರು ಮಳೆ ಬರುವಾಗ ತಿನ್ನಲಿಕ್ಕೆ ತುಂಬ ರುಚಿ. ಒಮ್ಮೆ ಮಾಡಿ ನೋಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.